Hi hello, welcome back to my YouTube channel. So ಇವಾಗ ಎದ್ದು ಸ್ನಾನ ಮಾಡಿದಾಯಿತು. ಸ್ನಾನ ಮಾಡಿಕೊಂಡು ಕೆಳಗಡೆ ಇಳಿದೋಗ್ತಾ ಇದ್ದೀನಿ, ದೀಪ ಹಚ್ಚಬೇಕು. ಸಾಯಂಕಾಲ ಆರೂವರೆ ಆಗಿದೆ ಗೈಸ್. ಇನ್ನು ಲೈಟ್ ಆನ್ ಮಾಡಿಲ್ಲ ನಾನು. ಆನ್ ಮಾಡಿ ದೀಪ ಹಚ್ಚಿ ಆಯ್ತು. ನಮ್ಮ ಪಾಪು ಯಾವಾಗಲೂ ಏನಾದರೂ ಮಾಡ್ತಾಳೆ, ಬೈಸ್ಕೋಬೇಕು ನನ್ನ ಹತ್ರ. ಹ್ಞೂ ಸೊ ದೀಪ ಹಚ್ಚಿಲ್ಲ, ದೀಪ ಹಚ್ಚಬೇಕು. ಮನೆಯಲ್ಲಿ ಸ್ವಲ್ಪ ಕ್ಲೀನಿಂಗ್ ಮಾಡಬೇಕು, ಪಾತ್ರೆ ತೊಳಿಬೇಕು. ಏನೂ ಮಾಡಿಲ್ಲ ನಾನು, ಸುಮ್ಮನೆ ಹಂಗೆ ಇದ್ದೀನಿ. ಸೊ ಇವಾಗ ದೀಪ ಹಚ್ಚಿ ಮುಂದಿನ ಕಾರ್ಯಕ್ರಮವನ್ನು ಮಾಡುವೋಣ, ಓಕೆನಾ? ಬನ್ನಿ. ಸೊ ದೇವ್ರ ಪೂಜೆ ರೂಮ್ ನೋಡಿ ಎಲ್ಲಿದೆ. ದೀಪ ಹಚ್ಬೇಕು ಇವಾಗ. ದೀಪ ಹಚ್ಬಿಟ್ಟು ವಾಪಸ್ ಸಿಗ್ತೀನಿ ನಿಮಗೆ. Okay. Hi hello, welcome back to my YouTube channel. So ಇವತ್ತು ನಾನು ಟ್ರೈಪಾಡಲ್ಲಿ ವಿಡಿಯೋ ಮಾಡ್ತಾಯಿದ್ದೀನಿ, ಆದ್ದರಿಂದ ಚೆಕ್ ಮಾಡ್ತಿದ್ದೆ ವಿಡಿಯೋ ವರ್ಕ್ ಆಗುತ್ತಾ ಇಲ್ವಾ ಅಂತ ಅಂದ್ಬಿಟ್ಟು. ನೋಡುವ ಇರಿ. ಸೊ ಗೈಸ್, ಇದು ನಮ್ಮ ಕಿಚನ್ನು. ನನ್ನ ಕಿಚನಲ್ಲೇ ನಾನು ಅಡುಗೆ ಮಾಡೋದು. ಎಲ್ಲರೂ ಕಿಚನಲ್ಲೇ ಅಡುಗೆ ಮಾಡೋದು, ಬಟ್ ಯಾ ನಮ್ಮ ಕಿಚನ್ ತೋರಿಸೋಣ ಅಂತ ಅಂದ್ಬಿಟ್ಟು ಇವತ್ತು ಟ್ರೈಪಾಡಲ್ಲಿ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಕಿಚನ್ ಎನ್ ಎಷ್ಟು ಅದ್ಭುತವಾಗಿದೆ ನೋಡಿ, ಅಷ್ಟೇ ಅಷ್ಟು ಕಚ್ಚಳವಾಗಿ ಇಟ್ಟಿದ್ದೀನಿ. ಆರ್ಡರ್ ಬರಬೇಕು, ಅದಕ್ಕೆ ಕಿಟಕಿಯಿಂದ ನೋಡ್ತಾ ಇದ್ದೀನಿ, ಯಾರನ್ನ ನೋಡೋದು ಏನು ಅನ್ಕೊಳ್ಳಲ್ಲ ಅಂತ ಅಂದ್ಬಿಟ್ಟು. ಸೊ ಯಾ, ಇದು ನಮ್ಮ ಕಿಚನ್. ತುಂಬ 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 ಗಲೀಜ್ ಆಗಿ ಇಟ್ಟೀನಿ. I am trying to keep it clean, but clean ಮಾಡೋಕ್ಕೆ ಆಗಿಲ್ಲ. ಸೊ ಇವಾಗ ಕ್ಲೀನ್ ಮಾಡಬೇಕು, ಮಲ್ಕೊಳ್ಳೋಕೆ ಮುಂಚೆ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ಬೇರೆ ಕೆಲಸ ಏನಿದೆ ಅದನ್ನು ನೋಡಬೇಕು. ಸೊ ನಮ್ಮ ಪಾಪು ಎಲ್ಲೋ ಮೇಲೆ ಹೋಗ್ಬಿಟ್ಟಿದ್ದಾಳೆ, ಅವಳು ಕರೆದ್ರೂ ಬರ್ತಿಲ್ಲ. ಪಾಪು ಬಾಯ್. ಎಷ್ಟು ಕರೆದ್ರೂ ಬರಲ್ಲ ಗೈಸ್, ಒಂದು ನಯಾ ಪೈಸಾಗ ಮರ್ಯಾದೆ ಇಲ್ಲ ನನಗೆ. ಸೊ ಗೈಸ್, ನಮ್ಮ ಪಾಪುಗೆ ಬೌಲಲ್ಲಿ ರೈಸ್ ಹಾಕ್ಕೊಂಡಿದ್ದೀನಿ. ಅವಳು ನಾವು ಲೇಟ್ ನಾನು ಲೇಟಾಗಿ ಎದ್ದೊಳ್ತೀನಿ ಅಂತ ಅವಳು ಲೇಟಾಗಿ ಎದ್ದೊಳ್ತಾಳೆ. ಸೊ ಅವಳಿಗೆ ಒಂದು ಸ್ವಲ್ಪ ಗೀ ಹಾಕಿ ಕಲಸಿ ಕೊಟ್ಟರೆ ಊಟ ಮಾಡ್ಕೋತಾಳೆ. ನನಗೆ ನಾನು ಪಾವ್ ಬಜ್ಜಿ ತರಿಸ್ಕೊಂಡಿದ್ದೆ, ಡಯಟ್ ಪಾವ್ ಬಜ್ಜಿ. ಕೀಟೋದೇ ಪಾವ್ ಬಜ್ಜಿ ಬರುತ್ತೆ, ಕೀಟೋನಲ್ಲೇ ಬಂದ್ ಕೀಟೋದೇ ಆಲ್ಮಂಡ್ ಫ್ಲೋರ್ ಬ್ರೆಡ್ ಅಂತೂ ಆಲ್ಮಂಡ್ ಫ್ಲೋರ್ ಬರುತ್ತೆ, ಅದರಲ್ಲಿ ಬಂದ್ ಮಾಡ್ತಾರೆ. ಸೊ ಅದನ್ನು ತರಿಸ್ಕೊಂಡಿದ್ದೀನಿ, because ನಾನು ಅಡುಗೆ ಮಾಡೋಕ್ಕೆ ಸ್ವಲ್ಪ ಲೇಸಿ ಅಂತ ಅಂದ್ಬಿಟ್ಟು. ಅದ್ರ ಜೊತೆ ಬ್ರೆಡ್ ತರಿಸ್ಕೊಂಡಿದ್ದೀನಿ. ಸೊ ಇವತ್ತು ಗಾರ್ಲಿಕ್ ಬ್ರೆಡ್ ಮಾಡ್ಕೊಳ್ಳೋಣ ನೈಟಿಗೆ ಅಂತ ಅಂದ್ಕೊಂಡು. ಇವಾಗ ಇವಳಿಗೆ ಗೀ ಒಂದು ಸ್ಪೂನ್ ಹಾಕಿದ್ರೇ ತಿನ್ನೋದು, ಇಲ್ಲಾಂದರೆ ಅವಳು ತಿನ್ನಲ್ಲ. ಸೊ ಅದರಿಂದ ಹಾಕಿದ್ದೀನಿ, ಈಗ ಕೊಡಬೇಕು ಅವಳಿಗೆ. ಸೊ ಇದು ಅವಳ ಫುಡ್. ಎಲ್ಲ ದಿನಾನೂ ಬರೀ ರೈಸು ಗೀ ಕೊಡಲ್ಲ, ಕೆಲವೊಂದು ಸತಿ ರೈಸ್ ಎಗ್ ಕೊಡ್ತೀನಿ, ಕೆಲವೊಂದು ಸತಿ ರೈಸ್ ಚಿಕನ್ ಕೊಡ್ತೀನಿ, ಕೆಲವೊಂದು ಸತಿ ಈ ಪೆಡಿಗ್ರಿ ಗ್ರೇವಿ ಬರುತ್ತಲ್ಲ ಅದನ್ನು ಕೊಡ್ತೀನಿ. ಅದನ್ನೆಲ್ಲ ತಿಂದ್ಬಿಡ್ತಾಳೆ. ಆದರೆ ಈ ರೈಸ್ ತಿನ್ನಬೇಕು ಅಂದರೆ ಮಾತ್ರ ಅವಳು ಮಾಡ್ತಾಳೆ ಅಲ್ಲ ಹಿಂಸೆ, ಯಾರಿಗೂ ಬೇಡ ಗುರು. ನಾನು ಬೇಡಬೇಕು ಅವಳಿಗೆ, ತಿನ್ನು ಬಾ ತಿನ್ನು ಬಾ. ಅಲ್ಲೆಲ್ಲೋ ಕೂತ್ಕೊಂಡಿದ್ದಾಳೆ, ಬರ್ತಾ ಇಲ್ಲ ಕೆಳಗಡೆ, ಕರಿಬೇಕು ಇವಾಗ. ಬನ್ನಿ. ಇಲ್ಲಿ ನೋಡಿ ಗೈಸ್ ಹೆಂಗೆ ನಿಂತಿದ್ದಾಳೆ. ಈಗ ಕ್ಯಾಮ್ರಾ ಆನ್ ಮಾಡಿದ ತಕ್ಷಣ ಓಡೋಗ್ಬಿಟ್ಲು ಒಳಗಡೆ. ಅವಳಿಗೆ ತಿನ್ಬೇಕಂದ್ರೆ ಕಷ್ಟ, ಹೇಳ್ತಿಲ್ವಾ, ತಿನ್ನಬೇಕು ಅಂದ್ರೇ ಕಷ್ಟ. ಎಲ್ಲ ಡಾಗ್ಸು ಊಟ ಕೊಟ್ಟರೆ ಫಸ್ಟು ನಿಂತ್ಕೋತವೆ ತಿನ್ನೋದಕ್ಕೆ, ಬಟ್ ನಮ್ಮ ಮನೆ ಡಾಗ್ ಮಾತ್ರ ಊಟನೇ ಬೇಡ. ನಮ್ಮ ಮನೆ ಡಾಗಿಗೆ ಯಾವಾಗಿದ್ರೂ ಹಂಗೆ ಇರಬೇಕು, ಊಟನೇ ಬೇಡ. ನಮ್ಮಮ್ಮ ತಿನ್ನಿಸಿ ತಿನ್ನಿಸಿ ಅಭ್ಯಾಸ ಮಾಡಿಬಿಟ್ಟಿದ್ದಾರೆ. ಸೊ ಅವಳಿಗೆ ಇವಾಗ ತಿನ್ನಬೇಕು, ತಿನ್ನಿಸ್ಬೇಕು ಅನ್ನೋದು ಒಂದು ಅಭ್ಯಾಸ. ಬಾಯ್ಲಿ ಬೇಗ ಪಾಪು, ಬಾಯ್ಲಿ ಬಾ. ಪಾಪುನ ತೋರ್ಸೋಣ ಕ್ಯಾಮ್ರಲ್ಲಿ, ಕ್ಯಾಮ್ರಲ್ಲಿ ತೋರ್ಸೋಣ. ನೋಡಿ, ಇದು ನಮ್ಮ ಪಾಪು, ಇದು ನಮ್ಮ ಪಾಪು, ಪಾಪು ಪಾಪು ನಂದು ನಮ್ಮ ಪಾಪು, ಇದು ನಮ್ಮ ಮನೆ ಪಾಪು, ಚಿನ್ನಿ ಪಾಪು. ಯಾವಾಗಲೂ ಬಟ್ಟೆ ಹಾಕಿರ್ತೀವಿ. ನಮ್ಮ ಕುಟ್ಟಿ ಕ್ಯೂಟಿ ಪಾಪು ಇದು. ಊಟ ಮಾತ್ರ ಮಾಡಲ್ಲ, ಬೇರೆಲ್ಲದಕ್ಕೂ ಸೈಲೆಂಟ್ ಡಾಗಿ ಇದು. ಸೊ ಗೈಸ್, ನಾನು ಡಯಟ್ಗೆ ಏನದು ಪಾವ್ ಬಜ್ಜಿ ತರಿಸ್ದೆ ಅನ್ನಲ್ಲ, ಟನ್ ಟಣಾನ್ ಪಾವ್ ಬಜ್ಜಿ. ಇದು ನನ್ನ ಡಯಟ್ಗೆ ಪಾವ್ ಬಜ್ಜಿದು ಇದು. ಸೊ ಇವಾಗ ಇದನ್ನು ತಿನ್ನಬೇಕು. ಪ್ಲಸ್ ಇದನ್ನು ಕೀಟೋ ಬ್ರೆಡ್ ಅಂತಾರೆ ನೋಡಿ, ನೋಡಿ ತೋರಿಸ್ತೀನಿ. ಯಾಸ್, ಈ ಥರ ಬರುತ್ತೆ ಆಲ್ಮಂಡ್ ಬ್ರೆಡ್. ಅಷ್ಟೆಲ್ಲ ಟೇಸ್ಟಿ ಎಲ್ಲ ಇರಲ್ಲ ಗೈಸ್, ಬ್ರೆಡ್ ಎಲ್ಲ ಟೇಸ್ಟ್ ಇರಲ್ಲ, ಬಟ್ ಇದು ಪಾವ್ ಬಜ್ಜಿ ಓಕೆ, ತಿನ್ಬೋದು, ತಿನ್ನೋ ಥರ ಇರುತ್ತೆ. ಪ್ಲಸ್ ನಂದು ಇವಾಗ ಫಸ್ಟು ಲೆಮನ್ ಜಿಂಜರ್ ವಾಟರ್ ಕುಡಿಬೇಕು. ಸೊ ಇಲ್ಲಿದೆ ಲೆಮನ್ ಜಿಂಜರ್ ವಾಟರ್, ಇದನ್ನ ಕುಡ್ದು ಆಮೇಲೆ ಸ್ಟಾರ್ಟ್ ಮಾಡಬೇಕು ನಾನು. ಸೊ ಯಾ, ಇವಾಗ ನನ್ನ ಡಯಟ್ ಸ್ಟಾರ್ಟ್ ಆಗುತ್ತೆ. ನನ್ನ ಟೇಬಲ್ ಎಲ್ಲೇ ಇರಲಿ ಆಯಿತಾ, ಇಲ್ಲೇ ಕುತ್ಕೊಂಡು ಕೆಲಸ ಮಾಡಿ, because ಇಲ್ಲಿ ಕಂಫರ್ಟಬಲ್ ನನ್ನ ಟೇಬಲ್ಗಿಂತ ಜಾಸ್ತಿ. ಅದರಿಂದ ನಾನು ಇಲ್ಲಿ ಕುತ್ಕೊಂಡು ಕೆಲಸ ಮಾಡ್ತೀನಿ. ಸೊ ಇವಾಗ ಸ್ವಲ್ಪ ತಿಂದ್ಬಿಟ್ಟು ಆಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ನೈಟಿಗೆ ಸ್ವಲ್ಪ ಸಾಂಬಾರು ಮಾಡಬೇಕು. ಸಾಂಬಾರು ಮಾಡಿಬಿಟ್ಟು ಅನ್ನ, ಸಾಂಬಾರು, ಪಕೋಡ ಮತ್ತು ಏನು ಅನ್ನ, ಸಾಂಬಾರು, ಪಕೋಡ ಮತ್ತು ಏನೋ ಮಾಡ ಪೊಟ್ಯಾಟೊ ಫ್ರೈ ಇಷ್ಟನ್ನು ಮಾಡ್ತೀನಿ. ಮಾಡಿಬಿಟ್ಟು ನಿಮಗೆ ಮಾಡಬೇಕಾದ್ರೆ ನಿಮಗೆ ವಿಡಿಯೋ ಕಂಟಿನ್ಯೂ ಮಾಡಿಕೊಂಡೇ ತೋರಿಸ್ತೀನಿ, ಓಕೆನಾ? ಅಟ್ಲೀಸ್ಟ್ ಅವಾಗ ನಾನೇನು ಮಾಡ್ತೀನಿ ಅಂತ ತೋರಿಸ್ದಂಗೆ ಆಗುತ್ತೆ, ಏನಂತೀರ? ಓಕೆನಾ? ಸೊ ನಿಮಗೆ ತೋರಿಸ್ತೀನಿ, ನೋಡೋಣ ಬನ್ನಿ. ಇವಾಗ ತಿಂದ್ಬಿಟ್ಟು ಬರ್ತೀನಿ. ಸೊ ಈ ಥರ ಕೊಟ್ಟಿರ್ತಾರೆ. ಇದನ್ನು ಆ್ಯಕ್ಚುಲಿ ಟೋಸ್ಟ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಟೋಸ್ಟ್ ಮಾಡ್ಕೊಂಡ್ಬಿಡ್ತೀನಿ, ಹಾಗೆ ತಿನ್ನೋಕೆ ಚೆನ್ನಾಗಿರಲ್ಲ. ಸೊ ಗೈಸ್, ಇವಾಗ ಈ ಬನ್ನನ್ನು ಟೋಸ್ಟ್ ಮಾಡ್ಕೋತಾ ಇದ್ದೀನಿ, because ಅದು what toast ಆಗಿರಲ್ಲ, ಬಿಸಿ ಇರಲ್ಲ ಅವ್ರು ಕೊಡಬೇಕಾದ್ರೆ. ಅವರು ಜಸ್ಟ್ ನಾರ್ಮಲ್ ಬನ್ ಕೊಟ್ಟಿರ್ತಾರೆ. ಸೊ ಅದರಿಂದ ನಾನು ಟೋಸ್ಟ್ ಮಾಡಿಕೊಂಡು ತಿನ್ನೋಣ ಅಂತ ಅಂದ್ಬಿಟ್ಟು ಟೋಸ್ಟ್ ಮಾಡ್ಕೋತಾ ಇದ್ದೀನಿ. ಪೀಸ್ ಆಗೋಯ್ತು ಬನ್ನು, ಈ ಪರವಾಗಿಲ್ಲ, ಹೆಂಗಿದ್ರು ಹೊಟ್ಟೆಗೆ ಹೋಗೋದೆ ಅಲ್ವಾ? ಸೊ ಅದು ಹೆಂಗಿದ್ರು ಪರವಾಗಿಲ್ಲ. ಆ ಹೂ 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 ಬಿಸಿ ಇದೆ. ಸೊ ಇವಾಗ ಇನ್ನೊಂದನ್ನ ಟೋಸ್ಟ್ ಮಾಡ್ಕೋತಾ ಇದ್ದೀನಿ. ನನಗೆ ಬಟರ್ ಜಾಸ್ತಿ ಇದ್ದಷ್ಟು ಇಷ್ಟ, ಬಟ್ ಬಟರ್ ಜಾಸ್ತಿ ತಿನ್ನಬಾರ್ದು, ಸೊ ತಿನ್ನಬೇಡಿ. ನನಗಿಷ್ಟ ಅಂತ ನಾನು ಹಾಕೋತಾ ಇದ್ದೀನಿ, ಬಟ್ ವಿಡಿಯೋ ನೋಡ್ತಿರೋರು ಯಾರೂ ತಿನ್ನಬೇಡಿ, because it's not good for health. So ಅದಕ್ಕೆ ಏನಾದರೂ ಒಂದು ಎಡವಟ್ಟು ಮಾಡ್ತೀನಿ, ಏನಾದರೂ ಒಂದು ಎಡವಟ್ಟು. ಏನಾದರೂ ಒಂದು ಎಡವಟ್ಟು ಗುರು. ಇವಾಗ ಟೋಸ್ಟ್ ಆಗಿದೆ, ಇಷ್ಟೇ. ಸ್ವಲ್ಪನೇ ಟೋಸ್ಟ್ ಮಾಡಿಕೊಂಡು ಇವಾಗ ಅದನ್ನು ಮೇಯ್ಬೇಕು. ಮೇಯೋಣ ಬನ್ನಿ. ತಿಂದು ಹೇಳ್ತೀನಿ ಹೆಂಗಿದೆ ಅಂತ ಅಂದ್ಬಿಟ್ಟು, ಓಕೆನಾ?
ಹ್ಞೂ ಇವಾಗ ಚೆನ್ನಾಗಿದೆ. ಹ್ಞೂ.